ಮಾಡ್ತಂಗಿ ನಾನು ಆದ್ರೂ ಕೂಡ ನನಗೆ ಪಾಲವಿದೆ ಅದೇನಂತ ನನ್ನ ಮುಂದೆ ಹೇಳಬಾರದೆ ಸಾಕಷ್ಟು ಹಣ ಖರ್ಚು ಮಾಡಿ ತಮ್ಮ ಶಶಿಧರನನ್ನು ಡಬಲ್ ಡಿಗ್ರಿ ಓದಿಸಿದೆ ಅವನಿಂದು ಇನ್ಸ್ಪೆಕ್ಟರ್ ಆಗಿ ಇದೇ ನಮ್ಮ ಬೇವೂರ್ ಪೊಲೀಸ್ ಠಾಣೆಗೆ ಅಧಿಕಾರ ಸ್ವೀಕರಿಸುತ್ತಿದ್ದಾನೆ ಒಳ್ಳೇದಾಯ್ತು ಅಂದಾಗೆ ನಿಮ್ಮ ತಮ್ಮ ಒಬ್ಬ ಅಧಿಕಾರಿಯಾಗಿ ಬರ್ತಾಳಂದ್ರೆ ಚಿಂತೆ ಎಂಬ ದೂರ ಮಾಡಬಾರದೆ ಆ ಒಬ್ಬ ತಮ್ಮನಿಗಾಗಿ ಖುಷಿ ಪಡಬೇಕು ನಿಜ ಮಂಗಳ ಆದರೆ ಇನ್ನೊಬ್ಬ ತಮ್ಮನಿಗಾಗಿ ದುಃಖ ಪಡಬೇಕಾಗಿದೆ ಮಂಗಳ ದುಃಖ ಪಡಬೇಕಾಗಿದೆ ಅಂದರೆ ನಿಮ್ಮ ಮಾತಿನ ಅರ್ಥ ನಿಜಕ್ಕೂ ಗೊತ್ತಾಗ್ತಾ ಇದ್ದ ಆ ನನ್ನ ತಮ್ಮ ಬೀರ ಆ ಎಲ್ ಎ ವೀರನ ಗೌಡನ ತಂಗಿನ ಪ್ರೀತಿ ಮಾಡ್ತಿದ್ದಾನಂತೆ ಅವಳು ಕೂಡ ಅವರ ಅಣ್ಣನಿಗೆ ಎದುರಾಗಿ ಇವನನ್ನೇ ಮದುವೆ ಮಾಡಿಕೊಂಡು ಮನೆಗೆ ಊರು ಜನರು ಗುಸು ಅಂತ ಮಾತನಾಡುತ್ತಿದ್ದಾರೆ ಮಂಗಳ ಅದಕ್ಕೆ ಭಯವಾಗ್ತಿದೆ ಮಂಗಳ ಭಯವಾಗ್ತಿದೆ ಇದೇನ್ರಿ ದೊಡ್ಡ ಜಮೀನ್ದಾರ ಮಗಳು ಅಷ್ಟೇ ಇಲ್ಲ ಮೇಲಾಗಿ ಸಾಕಷ್ಟು ಶಾಲಿ ಕಲ್ತಿದ್ದಾಳೆ ಅದು ಅಲ್ಲದೆ ಕಾಯಿ ಹುಂಬನನ್ನು ಕೈ ಹಿಡ್ತಾಳ ಅಂದ್ರಿ ಇದು ಅಚ್ಚರವ ಮತ್ತು ಸ್ವಾಮಿ ಮುಂದೆ ಏನು ಮಾಡುವುದು ಅಂತ ಅಣ್ಣ ಅತ್ತೆಗೆ ನಿಮ್ಮನ್ನು ಕೇಳದೆ ನಾನೊಂದು ದೊಡ್ಡ ತಪ್ಪು ಮಾಡಿದ್ದೇನೆ ನನಗೆ ಆಶೀರ್ವಾದ ಸಾಧ್ಯವಿಲ್ಲ ನಿನ್ನ ಮಾತನ್ನು ನಾನು ಒಪ್ಪುವುದಿಲ್ಲ ನೀನು ತಪ್ಪು ಮಾಡುವುದೇನು ಪೂರಾ ತಪ್ಪು ಮಾಡಿಬಿಟ್ಟಿದ್ದೀನಿ ಆಕಾಶ ಭೂಮಿಗೆ ಎಷ್ಟು ಅಂತರವಿದೆಯೋ ಅಷ್ಟು ಅಂತರವಿದೆ ಈ ನಿಮ್ಮ ಸಂಬಂಧ ಅವರಲ್ಲಿ ನಾವೆಲ್ಲಿ ಇವಳಲ್ಲಿ ನೀನಲ್ಲಿ ಅಣ್ಣ ನನ್ನ ಸಲುವಾಗಿ ನಾ ಎಷ್ಟೇ ಇವಳಿಂದ ದೂರ ಸರಿದರೂ ಬಿದಿ ನನ್ನ ಕೈ ಬಿಡಲಿಲ್ಲ ಅಣ್ಣ ನನ್ನ ಸಲುವಾಗಿ ಬಹಳ ತ್ರಾಸ ಮಾಡಿಕೊಳ್ಳ ಇವಳಿಗೆ ಎಷ್ಟೇ ನಾನು ದೂರ ಸರಿದರು ನಾನು ಕಲಿತವನಲ್ಲ ನನಗೂ ನಿನಗೂ ಎಲ್ಲಿಂದ ಮಂದಿಗೆ ಹೊಂದಾಣಿಕೆ ಅಂತ ಇವಳಿಗೆ ಎಷ್ಟೇ ತಿಳಿಸಿ ಹೇಳಿದರು ನೀನು ಕೈ ಬಿಟ್ಟರೆ ನಾನು ಕೆರೆಗೆ ಹರಿಸಾಯ್ತೇನೆ ಅಂತ ಹೇಳ್ತಿದ್ರಣ್ಣ ಇದಕ್ಕೇನು ಮಾಡಿ ನೀನೇ ಹೇಳು ಹೌದು ದೇವರಿ ನಮ್ಮಣ್ಣ ಈ ನಾಡಿಗೆ ಶೂರನಿರ್ಬೋದು ಆದ್ರೆ ಇವರ ಮೇಲಿಟ್ಟ ಅಮ್ಮರ ಪ್ರೀತಿಯನ್ನು ಅವನಿಂದ ಏನು ಮಾಡಲು ಸಾಧ್ಯವಿಲ್ಲ ನಾನು ಒಂದೇ ವೇಳೆ ಸಾಯಂತಾದ್ರೆ ಇವರ ಪಾದದ ಮೇಲೆ ಹಣೆ ಇಟ್ಟು ಸಾಯ್ತೇನೆ ದೇವರೇ ಅಯ್ಯೋ ಶಿವ ಶಿವ ಎಂತಹ ಕಠೋರವಾದ ಮಾತಮ್ಮ ನಿನ್ನದು ಇದು ಎಂತಹ ಕಠೋರವಾದ ಮಾತು ಈ ನಿನ್ನಣ್ಣ ಈ ಊರಿಗೆ ಕೆಟ್ಟ ಮನುಷ್ಯ ನಾವೆಲ್ಲ ಅವನ ಸೇವಕರಂತೆ ನಡೆಯಬೇಕು ಈ ನಿಮ್ಮ ಉತ್ಸುತನ ನಿಮ್ಮ ಅಣ್ಣನಿಗೆ ಗೊತ್ತಾದ್ರೆ ನಮ್ಮ ವಂಶವನ್ನೇ ನಾಶ ಮಾಡಿಬಿಡುತ್ತಾನಮ್ಮ ನಮ್ಮ ನೋಡಿದೇವ್ರಿ ಊರಿಗೆ ಶೂರನಿರಬಹುದು ಅದು ಅಲ್ಲದೆ ನಮ್ಮಣ್ಣನ ಬಗ್ಗೆ ನಿಮ್ಗೇನು ಗೊತ್ತಿಲ್ಲ ಅಂತ ಕಾಣಿಸುತ್ತೆ ನಿಮ್ಮ ಕಿರಿ ತಮ್ಮ ಶಶಿಧರನ್ಗೆ ಹೇಳದೆ ಕೇಳದೆ ಬಲತ್ಕರನ್ನ ಮದುವೆ ಮಾಡಲು ಮುಂದೋಗಿದ್ದ ಮತ್ತು ಆ ಮನೋಹರನ ಬಲತ್ಕರ ಮಾಡಲು ಬಂದಾಗ ಈ ಬೀರನ ಬಂದು ನನ್ನ ಕಾಪಾಡ್ದ ಅಂದ ಮೇಲೆ ಈ ತಳಿಗೆ ಅರಿಶಿನ ದಾರ ಕಟ್ಟಿಸಿ ಪುಣ್ಯ ಕಟ್ಟಿಸಿಕೊಳ್ಳಿ ಬೇರೆ ಪುಣ್ಯ ಕಟ್ಟಿಕೊಳ್ಳಿ ಅಯ್ಯೋ ಶಿವ ಶಿವ ಎಂತಹ ಕಠೋರವಾದ ಮಾತಮ್ಮ ನಿನ್ನದು ಒಂದೇ ರಕ್ತ ಹಂಚಿಕೊಂಡು ಬಂದ ಅಣ್ಣ ತಮ್ಮಂದಿರ ನಡುವೆಯೇ ವಿಘ್ನದ ಮದುವೆ ಅಯ್ಯೋ ಕೂಡಲ ಸಂಗಮ ದೇವಾ ಇದಕ್ಕೆ ನಾನೇನೆಂದು ಉತ್ತರ ಕೊಡಲಿ ಉತ್ತರ ಕೊಡಲಿ ಮಂಗಳ

ಒಂದು ಹಣ್ಣು ಉಳಿಸಾಕೋಗಿ ಇಡೀ ಮರವನ್ನೇ ಕಡಲಿ ಕತ್ತಿದ್ದೇನೆ ತಾಯಿ ನಾನು ಹೇಗೆ ಮಾಡಲಿ ಹಿರಿಯ ತಮ್ಮ ಬಯಸಿದ ಹುಡುಗಿಯನ್ನು ಹಿರಿಯ ತಮ್ಮ ಕೈ ಹಿಡಿದು ಬರುವುದೆಂದರೆ ಇದಕ್ಕಿಂತ ದುಃಖದ ವಿಚಾರ ಇನ್ನೇನಿದೆ ಇದಕ್ಕಿಂತ ದುಃಖದ ವಿಚಾರ ಇನ್ನೇನಿದೆ ಲಕ್ಷ್ಮೀ ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನಮ್ಮ ಇವನನ್ನು ಬಿಟ್ಟು ನೀ ಬೇರೆ ದಾರಿ ನೋಡಿಕೊಂಡು ಬಿಡಮ್ಮ ನೀ ಬೇರೆ ದಾರಿ ನೋಡಿಕೊಂಡು ಬಿಡ ಅಣ್ಣ ಅಣ್ಣ ನಿನ್ನ ಮನ ನೋಯಿಸುವ ಕಟುಕ ನಾನಾಗಲ ತಾನಾಗಿ ಬಯಸಿ ಬಂದ ಬಾಲಿಯನ್ನು ಕೈ ಬಿಡೋದು ಒಂದು ಕಡೆ ಆದರೆ ಅಣ್ಣನ ಆಜ್ಞೆ ಮೀರಿ ಬದುಕೋದು ಮತ್ತೊಂದು ಕಡೆ ಇದು ನನಗೆ ಧರ್ಮದ ಸಂಕಟವಣ್ಣ ಧರ್ಮದ ಸಂಕಟ ಈ ಕಾರ್ಯ ನಿನಗೂನು ಅನ್ನುವುದಾದ್ರೆ ನಾವು ಇಬ್ಬರು ಅಗಲುವುದಾದ್ರೆ ಒಟ್ಟಿಗೆ ಸಾಯ್ತೀವಿ ನಾವು ಒತ್ತಟ್ಟಿಗೆ ಸಾಯ್ತೀವಿ ಬೀರಾ ಇಂಥ ಮಾತನ್ನಾಡಬೇಡ ಬೀರಾ ಇಂಥ ಮಾತನ್ನಾಡಬೇಡ ನೀನಿಲ್ಲದೆ ನಾನು ಬದುಕಿರಲ್ಲಾರೆ ಕೈಗೆ ಸಿಕ್ಕಂತೆ ಹಾಲು ತುಪ್ಪ ಕುಡಿಸಿದ ಕೈಯಿಂದ ನಾನು ನಿನ್ನ ಸಾಯಿಸಲಾರಿ ಆದರೆ ಆದರೆ ಒಂದು ಮಾತು ಒಂದು ಮಾತೆ ಕಣ್ಣ ಸಾವಿರ ಮಾತನ್ನಾದರೆ ಹೇಳು ಈ ನಿನ್ನ ತಮ್ಮ ಶಿರವಹಿಸಿ ನಿನಗಾಗಿ ಹುಲಿಯಾಲನ್ನು ತರಲೆ ಇಲ್ಲ ನಿನ್ನ ಪ್ರಾಣಕ್ಕಾಗಿ ಮಾರುತಿದೆ ಆ ಎತ್ತಿ ತಂದ ದ್ರೋಣ ಪರ್ವತವನ್ನು ಎತ್ತಿ ತರಲೆ ಕ್ಷಣ ನಿನ್ನ ಕಣ್ಣಲ್ಲಿ ನೀರು ತರುವ ಆ ಚಾಂಡಲ ರಕ್ತ ತಂದ ಸಿಂಧೂರ ನಿನ್ನೂರವನ್ನ ಅಂತಹದ್ದೇನಿಲ್ಲಪ್ಪ ಇವಳೇ ನಿನ್ನ ಸತಿ ಎಂದು ನೀನು ಬಯಸಿದ್ದೆ ಆದರೆ ನಾನು ಯಾವ ದಿನ ಯಾವ ಕ್ಷಣ ನಾನು ಯಾವಾಗ ಹೇಳುತ್ತೇನೋ ಆ ಕ್ಷಣ ಅವಳ ಕೊರಳಿಗೆ ತಾಳಿ ಕಟ್ಟಬೇಕು ಅಲ್ಲಿಯವರೆಗೂ ತಾಳಿ ಇಲ್ಲದ ನಿಮ್ಮ ಬಾಳು ಮುಳ್ಳಿನ ಆಸಿಗೆಯಂತಾಗಿರಬೇಕು ಈ ಮಾತಿಗೆ ತಪ್ಪಿ ನಡೆದರೆ ಈ ಧರ್ಮದ ನುಡಿ ಬೆಂಕಿಯ ಕಿಡಿಯಾಗಿ ಹರ್ಷ ಮಾಡುತ್ತದೆ ಅಚ್ಚರ ಈ ಮಾತಿಗೆ ನಿಮ್ಮ ಒಪ್ಪಿಗೆ ತಾನೆ ಅಣ್ಣಾ ಅಣ್ಣ ದೇವರಂತ ಅಣ್ಣನ ಮಾತು ಕಿಂಚಿತ್ತು ಕಿತ್ತ್ಯಾಕೆ ಕೊಟ್ಟ ಮಾತಿಗೆ ತಪ್ಪುನಲ್ಲ ನಾಯಿ ನಿನ್ನ ತಮ್ಮ ಸೂರ್ಯಚಂದ್ರನ ಸಾಕ್ಷಿಯಾಗಿ ಶ್ರೀರಾಮನ ಚಂದ್ರನ ಸಾಕ್ಷಿಯಾಗಿ ಈ ನಿನ್ನ ತಮ್ಮನವು ಮಾತು ಒಂದೇ ನಾನು ಅರಸನಾಗಿ ಬಾಳಿದರೂ ಸರಿ ಹನಾಥನಾಗಿ ಬಾಳಿದರೂ ಸರಿ ನೀನು ಆಜ್ಞೆ ಮಾಡಿದ ದಿನದಂತೆ ನಾಯಿ ಒಳ ಪಳಿಗೆ ಹರಿಸಿನ ತಾಳಿ ಕಟ್ಟುತ್ತೇಣ ಈ ಮಾತು ಸತ್ಯ ಸತ್ಯ ಮೆಚ್ಚಿದೆ ಸಹೋದರ ನಿನ್ನ ಈ ಉದಾರ ಗುಣಕ್ಕೆ ಅಂತರಂಗದಲ್ಲಿ ಅಲ್ಲಿಯವರೆಗೂ ಸತಿಪತಿಗಳಂತೆ ಕಾಲ ಕಳೆಯಿರಿ ನಾನು ಈಗ ನಿಮ್ಮನ್ನು ಬೇರೆ ಕಡೆ ಮನೆ ಮಾಡಿ ಬಿಟ್ಟು ಬರುತ್ತೇನೆ ಕೆಲವು ದಿನಗಳ ಕಾಲ ಯಾಕೆ ದೇವ್ರಿ ಸಣ್ಣವಳಾದ ನಿನಗೆ ಇದು ತಿಳಿಯುವುದಿಲ್ಲಮ್ಮ ಒಟ್ಟಾರೆ ಎಲ್ಲರೂ ಸಂತೋಷದಿಂದ ಇರಬೇಕು ಅಷ್ಟೇ ಬನ್ನಿ ಇದೇ ಸಂತೋಷದ ಸಮಯದಲ್ಲಿ ಮಂಗಳ ಹಾಡಿ ಹಾಡಿನಲ್ಲಿಯೋಣ न कचा सुठो ॻो सुे नम बजे मार તે હિરેબ વળ આકી વંત ಮನೆ ಮಾಡಿ ಬಿಟ್ಟು ಬರುತ್ತೇನೆ ಮನೆ ಕಡೆ ಹುಷಾರಾಗಿರೋ ತಿಳಿಯುತ್ತೆ ಆಯ್ತು ಸ್ವಾಮಿ ಅದಷ್ಟೇ ಬೇಗ ಬಂದು ಬಿಡಿ ಸರಿ ದೇವರೇ ಈ ನವ ಮನೆಗೆ ಅಭಯ್ಯ ಬೆಳಕ ಎಂದು ನೀಡ್ಲೇಬೇಕೆ ನಿನ್ನ ಕೈ ಮುದಿ ಕೇಳಿ I'm gonna

మంగళ దేవరే ఎదరేడేశ్వర ఎంఎల్ వీరనగౌడ ఓహో ఇవర ಸಂಬಂಧ ಮಾಡಿಕೊಂಡ ನಿಮ್ಮ ಕುಟುಂಬಕ್ಕೆ ಧನ್ಯವಾದಗಳನ್ನು ಹೇಳಿಕ್ಕೆ ಬಂದಿರುವೆ ನಮ್ಮ ಯಜಮಾನರು ಮನೆಯಲ್ಲಿ ನಿಮ್ಮ ಯಜಮಾನರು ಎಲ್ಲಿಗೆ ಹೋಗಿದ್ದಾರೆಂದು ತಿಳಿದುಕೊಂಡೇ ನಿನ್ನ ಕ್ಷಮ ವಿಚಾರಿಸಲಿಕ್ಕೆ ಬಂದಿರುವೆ ಮಂಗಡ ನಿನ್ನ ಮೈಲುನ ಯಾವ ಗಳಿಗೆಯಲ್ಲಿ ನನ್ನ ತಂಗಿಯ ಕೈ ಹಿಡಿದನೋ ಅಂದೇ ನಾನು ನಿನ್ನ ಹಂಗ ಸುಖ ಬಯಸಿದ್ದೇನೆ ನೀ ನನ್ನ ಮಾತು ನಡೆಸಿ ಕೊಟ್ಟರೆ ನಿನ್ನ ಮೈ ತುಂಬ ಭದ್ರ ವೈರ್ಯವನ್ನು ನಿರ್ಮಿಸಿ ರತ್ನ ಸಿಂಹಾಸದ ಮೇಲೆ ನಿನ್ನನ್ನು ಕುಳಿಸಿ ನಾನು ನಿನ್ನೊಂದಿಗೆ ಲೋಲಾಡುವೆ ಡೋನಿ ಕೊಡ್ರಿ ನಿಮ್ಮ ತಂಗಿ ನನ್ನ ಮೈದ್ರ ಕೇಳಿದು ಈ ಮನೆ ಫೋ ಬರ್ತಾ ಇದ್ದಾಳೆ ಅಂದ್ರೆ ನಾನು ಕೂಡ ನಿಮ್ಮ ಹೇಳ ತಂಗಿ ತಂಗಲ್ಲರೆ ತಂಗಿ ಆದರೆ ಸೇಡಿಗಾಗಿ ನಿನ್ನ ಹಂಗೆ ಸುಖ ಬಯಸಿ ಆ ಭಾವನೆ ಬದಲಾಯಿಸಿ ಬರಮಾಡಿಕೊಂಡಿದ್ದೇನೆ ನಿನ್ನನ್ನು ಶ್ರೀಮಂತನ ಮಗಳೆಂಬ ಖಬರ್ ಇಲ್ಲದೆ ಒಬ್ಬ ಅನಾಥ ನನ್ನ ಮಗ ನನ್ನ ತಂಗಿಯನ್ನು ಬಯಸಿದ ಕೋಟಿಯಾಧಿಪತಿಯಾದ ನಾನು ನಿನ್ನ ಬಯಸುವುದರಲ್ಲಿ ಏನು ತಪ್ಪಿದೆ ತಪ್ಪಲ್ಲ ನಿಮ್ಮ ತಂಗಿ ಮದುವೆಯಾಗಿಲ್ಲ ನಿಮ್ಮ ತಂಗಿ ಒಬ್ಬರು ತರುಣಿ ಹೆಣ್ಣು ಹಾಗಂತ ನನ್ನ ಮೈದ ಬಯಸಿದ್ದು ಅದು ತಪ್ಪಲ್ಲ ಮಹಿಳೆಯಾಗಿ ನನ್ನ ಗಂಡ ಇದ್ದಾನೆ ನನ್ನ ಪತಿ ಪರಮಾತ್ಮ ನಡೆದುಕೊಂಡು ಹೋಗ ನನ್ನನ್ನು ಬಯಸಿದ್ದು ಸುದ್ದು ತಪ್ಪಲ್ವೇ ನಿಮ್ಮದು ಮಂಗಳ ತಪ್ಪು ಒಪ್ಪುಗಳನ್ನು ನಿರ್ದೇಶನ ಹೇಳಿ ನನ್ನ ಸುದಾಸನಕ್ಕೆ ಹಡ್ಡಿಯಾಗಿ ನೀನು ಸಾಯಲೇ ಬೇಡ ಸುಮ್ಮನೆ ನಿನ್ನ ಮೈ ಒಪ್ಪಿಸಿ ಆನಂದ ಪಡುವ ಇಲ್ಲಂದ್ರೆ ಇಲ್ಲಾಂದ್ರೆ ಏನೋ ನೀತ ರಾಜ್ ಕೈದು ಈ ಜನರ ಸೇವೆ ಮಾಡಿ ರಕ್ಷೆ ಮಾಡೋದಕ್ಕೆ ಅದ್ರ ಬಿಟ್ಟು ನಮ್ಮ ಶಿಕ್ಷಕ ಮತ್ತಾ ಇದಿಲ್ಲ ಈ ವಿಷಯದ ಗೊತ್ತಾಗಿದ್ದಾದ್ರೆ ನಿನ್ನ ಚಾಂಡನ ಚಂಡ ಚಕ್ರೇಶ್ವರನ ನನ್ನ ಚಂಡು ತೆಗೆಯುವ ಚಂಡಿ ಚಾಮುಂಡಿ ಇವನು ಯಾರು ಪುಂಡರ ಗಂಡ ನರಕ ಸೂರ ಪ್ರಚಂಡ ಕಣ್ಣು ಇಟ್ಟಿದ ನಂದ ಮೇಲೆ ಅದರ ಖರಿ ತೆಗೆದುಕೊಳ್ಳದೆ ಬಿಡಲಾರೆ ಈ ಭೂಪತಿ ಗಂಡು ಇವನು

Tarımaların önünde ah pek dikine అందు నా గుండీటికి బలంగా సత్తువా దియో ఉచ్చు ఎన్న